ನಮಸ್ತೆ. ಒಂದು ಲೋಟ ಹಾಲಿಗೆ ಒಂದೆರಡು ಚಮಚ ಜೇನುತುಪ್ಪವನ್ನು ಸೇರಿಸಿ ಕುಡಿದ್ರೆ ಮನುಷ್ಯನಿಗೆ ಇನ್ಸ್ಟೆಂಟ್ ಆಗಿ ಎನರ್ಜಿ ಬರುತ್ತೆ. ಆದರೆ ಜೇನುತುಪ್ಪ ಹಾಕಬೇಕಾದ್ರೆ ಬಿಸಿಯಾದ ಹಾಲಿನಲ್ಲಿ ಜೇನುತುಪ್ಪ ಹಾಕಬಾರ್ದು. ಯಾವತ್ತೂ ಕೂಡ ಜೇನುತುಪ್ಪವನ್ನು ನೇರವಾಗಿ ಬಿಸಿ ಮಾಡಬಾರದು ಅಥವಾ ಯಾವುದೇ ಒಂದು ಬಿಸಿ ದ್ರವ್ಯಗಳ ಜೊತೆಗೆ ಜೇನುತುಪ್ಪವನ್ನು ಸೇರಿಸಬಾರದು ಅಂತ ಆಯುರ್ವೇದ ಹೇಳುತ್ತೆ. ಇನ್ಸ್ಟೆಂಟ್ ಎನರ್ಜಿಗೆ ಒಂದು ಸರ್ತಿ ಹಾಲು ಮತ್ತು ಜೇನನ್ನು ಸೇವಿಸಿ ನೋಡಿ. ಆದರೆ ಒಂದು ಡೌಟ್ ಎಲ್ರಿಗೂ, ಸಕ್ಕರೆ ಕಾಯಿಲೆ ಇದ್ದವರು ಜೇನುತುಪ್ಪನ ಸೇವಿಸ್ಬೋದಾ? ಇಲ್ಲ. ಆದರೆ ಹೌದು ಕೂಡ. ಹೇಗೆ? ಶುಗರ್ ಕಂಟ್ರೋಲ್ ಇದ್ರೆ, ಶುಗರ್ ನಾರ್ಮಲ್ ಇದ್ರೆ ಬೇರೆ ಎಲ್ಲ ಸ್ವೀಟ್ನರ್ಗಿಂತ ಈ ಮಧುರ ಅಥವಾ ಮಧು ಅಥವಾ ಜೇನುತುಪ್ಪ ಬೆಟರ್ ದನ್ ಅದರ್. ಯಾಕಂತ ಹೇಳಿದ್ರೆ ಜೇನುತುಪ್ಪದಲ್ಲಿ ಯಾವತ್ತೂ ಕೂಡ ಬೇರೆ ಸಕ್ಕರೆ ಅಥವಾ ಬೇರೆ ವಸ್ತುಗಳಿಗಿಂತ ಸ್ವಲ್ಪ ಪ್ರಮಾಣ ಕಡಿಮೆ ಸಾಕಾಗುತ್ತೆ, ಅಷ್ಟು ಮಧುರತೆ ಸಿಹಿ ಇದರಲ್ಲಿದೆ. ಎರಡನೇದು, ಈ ಜೇನುತುಪ್ಪ ಏನಿದೆ ಅದರಲ್ಲಿ ತುಂಬಾ ರೀತಿಯ ಒಂದು ಆಂಟಿ ಇನ್ಫ್ಲಮೇಟರಿ ಮತ್ತೆ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಇದೆ. ತಮಗೆಲ್ಲ ಗೊತ್ತಿದೆ, ಅದು ಜೇನು ನೊಣಗಳು ಒಟ್ಟು ಮಾಡಿ ಬರುವಂತಹ ಒಂದು ನೈಸರ್ಗಿಕವಾದಂತಹ ಒಂದು ವಸ್ತು. ಅದರಿಂದ ಜೇನುತುಪ್ಪ ಹೆಚ್ಚಾಗಿ ಯಾವತ್ತೂ ನೈಸರ್ಗಿಕವಾದ ಜೇನುತುಪ್ಪ ಬೇಗ ಹಾಳಾಗೋದಿಲ್ಲ. ಆದರೆ ಸಂಸ್ಕರಿತ ಜೇನುತುಪ್ಪ ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಸಂಸ್ಕಾರಗಳನ್ನು ಕೊಟ್ಟು ಅದನ್ನು ಸಂಸ್ಕರಿತ ಜೇನುತುಪ್ಪ ಮಾಡ್ತಾರೆ. ಅದು ಅಷ್ಟು ಉಪಯುಕ್ತವಲ್ಲ, ಏನು ವಿಷವಲ್ಲವಾಗದಿದ್ರೂ ಈ ನೈಸರ್ಗಿಕದಷ್ಟು ಒಳ್ಳೆಯ ಜೇನುತುಪ್ಪ ಆರ್ಟಿಫಿಷಿಯಲ್ ಜೇನುತುಪ್ಪ ಆಗಿರುವುದಿಲ್ಲ. ಸಕ್ಕರೆ ಅಥವಾ ಬೇರೆ ಯಾವುದೇ ಸ್ವೀಟ್ನರ್ಗಿಂತ ಜೇನುತುಪ್ಪ ಯಾಕೆ ಡಿಫರೆಂಟ್ ಅಂತ ಹೇಳಿದ್ರೆ, ಅದರಲ್ಲಿ ಯಾವ ರೀತಿ ಸಕ್ಕರೆ ಲೆವೆಲ್ ಮೇಲೆ ಹೋಗುತ್ತೋ ಅದೇ ರೀತಿ ಬೇಗ ರೀತಿಯಲ್ಲಿ ಕಡಿಮೆ ಬರುತ್ತೆ. ಜೇನುತುಪ್ಪದಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಸ್ವಲ್ಪ ಕಡಿಮೆಯಾಗಿದೆ. ತಾವೆಲ್ಲ ನೋಡಿರ್ಬೋದು, ಆಯುರ್ವೇದ ವೈದ್ಯರು ಕೆಲವು ಔಷಧಗಳನ್ನು ಕೊಡಬೇಕು ಅಂತಾಗಿದ್ರೆ ಜೇನುತುಪ್ಪದಲ್ಲಿ ಕಲಸಿ ಬೆರೆಸಿ ಕೊಡಿ ಅಂತ ಹೇಳ್ತಾರೆ. ಸಣ್ಣ ಮಗುವಿನಿಂದ ಎಲ್ಲ ವಯಸ್ಸಿನವರು ಹೇಳ್ತಾರೆ. ಯಾಕೆಂತ ಹೇಳಿದ್ರೆ ಜೇನುತುಪ್ಪಕ್ಕೆ ಒಂದು ವಿಶೇಷವಾದಂಥ ಒಂದು ಪ್ರಾಪರ್ಟಿ ಇದೆ. ಅದೇನಂತ ಹೇಳಿದ್ರೆ ಶರೀರದ ಪ್ರತಿಯೊಂದು ಭಾಗಕ್ಕೂ ಸೂಕ್ಷ್ಮ ರೂಪಗಳ ಮುಖಾಂತರ ಔಷಧಿಯನ್ನು ತೆಗೆದುಕೊಂಡು ಹೋಗುವಂತ ಒಂದು ಕ್ಯಾಟಲಿಸ್ಟ್. ಅದರಿಂದ ಅದನ್ನ ಕೆಲವು ಔಷಧಿಗಳಲ್ಲಿ ಕಂಪಲ್ಸರಿಯಾಗಿ ಜೇನುತುಪ್ಪದಲ್ಲಿ ತೆಗೆದುಕೊಳ್ಳುವಂತಹ ಒಂದು ಉದಾಹರಣೆಯನ್ನು ನಾವು ನೋಡ್ಬೋದು. ಉದಾಹರಣೆಗೆ ಕೆಮ್ಮು ಕಫಕ್ಕೆ ಬರುವಂತಹ ಕೆಲವು ಚೂರ್ಣಗಳನ್ನ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ತೆಗೆದುಕೊಂಡಾಗ ಅದು ನೇರವಾಗಿ ಶ್ವಾಸಕೋಶದ ಪ್ರತಿಯೊಂದು ಜೀವಕೋಶಗಳಿಗೆ ಮತ್ತೆ ಶರೀರದ ಪ್ರತಿಯೊಂದು ಭಾಗಕ್ಕೆ ಅದು ಔಷಧಿಯನ್ನು ಕೊಂಡು ಹೋಗುವಂತಹ ಸಾಮರ್ಥ್ಯ ಜೇನುತುಪ್ಪಕ್ಕಿದೆ. ನೋಡ್ಲಿಕ್ಕೆ ಅದು ದಪ್ಪವಾಗಿದ್ರು ಕೂಡ ಅದರ ಸ್ಪೆಷಲ್ ಪ್ರಾಪರ್ಟಿ ಸೂಕ್ಷ್ಮವಾಗಿ ಪ್ರತಿಯೊಂದು ಜೀವಕೋಶಗಳಿಗೆ ಅದು ರೀಚ್ ಆಗುತ್ತೆ ಅಂತ ಆಯುರ್ವೇದ ಹೇಳುತ್ತೆ. ಕೆಲವರಲ್ಲಿ ತಪ್ಪು ಕಲ್ಪನೆ ಇದೆ, ಆ ಡಯಾಬಿಟಿಸ್ನವರು ಬೇಕಾದಷ್ಟು ಜೇನುತುಪ್ಪವನ್ನು ಸೇವನೆ ಮಾಡ್ಬೋದು ಅಂತ. ಆಯುರ್ವೇದ ರೀತಿಯಾದಲ್ಲಿ ಜೇನುತುಪ್ಪ ಹಲವು ವೆರೈಟಿ, ಎಂಟು ರೀತಿಯ ಮಧು ಅಥವಾ ಜೇನುತುಪ್ಪ ಇದೆ. ಕೆಲವು ಅಂದರೆ ಕಷಾಯ ರಸ ಇರುವಂತಹ ಆ ಜೇನುತುಪ್ಪ ಡಯಾಬಿಟಿಸ್ನವರಿಗೆ ಓಕೆ, ಆದ್ರೂ ಕೂಡ ಯಾವತ್ತೂ ಕೂಡ ಮಧುರವನ್ನ, ಸಿಹಿಯನ್ನ ಡಯಾಬಿಟಿಸ್ನವರು ಅವಾಯ್ಡ್ ಮಾಡೋದೇ ಬಹಳಷ್ಟು ಉತ್ತಮ. ಆದ್ರೂ ಕೂಡ ಬೇರೆ ಸಿಹಿ ತಿನಿಸುಗಳ ಮಧ್ಯದಲ್ಲಿ ಜೇನುತುಪ್ಪ ಇರುವಂಥದ್ದು comparatively little safer than other. ಅದರಿಂದ ಆ ದೃಷ್ಟಿಯಲ್ಲಿ ಜೇನುತುಪ್ಪ is safer for diabetics compare to other sweeteners.
ಫ್ರೂಟ್ ಜ್ಯೂಸ್ಗಳನ್ನು, ಹಣ್ಣಿನ ರಸಗಳನ್ನು ಕುಡಿಬೇಕಾದ್ರೆ ಕೆಲವರು ನ್ಯಾಚುರಲಿ ನೇರವಾಗಿ ಹಣ್ಣಿನ ಜ್ಯೂಸ್ಗಳನ್ನು ಕುಡಿತಾರೆ. ಆದರೆ ಸ್ವಲ್ಪ ಅದಕ್ಕೆ ಮಧುರ ರಸ ಬರಬೇಕು ಅಂತಾಗಿದ್ರೆ ಸಕ್ಕರೆಯ ಬದಲಿಗೆ ಜೇನುತುಪ್ಪ ಎಷ್ಟೋ ಬೆಟರ್. ನಮಗೆಲ್ಲ ಗೊತ್ತಿದೆ, ನಾಲ್ಕು ರೀತಿಯ ಆಹಾರವನ್ನು ನಾವು ಸೇವನೆ ಮಾಡ್ತೇವೆ. ಒಂದು ಖಾದ್ಯ, ಕಚ್ಚಿ ತಿನ್ನುವಂಥದ್ದು, ಇನ್ನೊಂದು ಪೇಯ, ಕುಡಿಯುವಂಥದ್ದು, ಮೂರನೇದು ಚೂಹ್ಯ ಅಂದರೆ ಹೀರಿ ತಿನ್ನುವಂಥದ್ದು. ಉದಾಹರಣೆಗೆ ಚಾಕ್ಲೇಟ್ ಆಗಲಿ ಅಥವಾ ಒಂದು ಕಬ್ಬಿನ ಜಲ್ಲೆಯನ್ನು ಕುಡಿಲಿಕ್ಕೂ ಆಗೋದಿಲ್ಲ, ಕಚ್ಚಿ ತಿನ್ಲಿಕ್ಕೂ ಆಗೋದಿಲ್ಲ, ಅದನ್ನು ಹೀರುವಂಥದ್ದು. ಇನ್ನೊಂದು ಲೇಹ್ಯ ಅಂದರೆ ನೆಕ್ಕಿ ತಿನ್ನುವಂಥದ್ದು. ಜೇನುತುಪ್ಪವನ್ನು ನಾವು ಕುಡಿಲಿಕ್ಕೂ ಆಗೋದಿಲ್ಲ, ಕಚ್ಚಿ ತಿನ್ಲಿಕ್ಕೂ ಆಗೋದಿಲ್ಲ, ಹೀರ್ಲಿಕ್ಕೂ ಆಗೋದಿಲ್ಲ ಅಂಥದನ್ನು ಲೇಹ್ಯ ಅಂತ ಹೇಳ್ತಾರೆ. ಆದ್ರಿಂದ ಈ ಲೇಹ್ಯವಾಗಿದ್ದಂಥ ಒಂದು ಸ್ಪೆಷಾಲಿಟಿ ಈ ಜೇನುತುಪ್ಪಕ್ಕಿದೆ. ಆದ್ರಿಂದ ಯಾರಿಗೆ ಕೆಮ್ಮು, ಕಫ, ಮೂಗಿನಲ್ಲಿ ನೀರಿಳಿತದೆ ಅಥವಾ ಥ್ರೋಟಲ್ಲಿ ಇನ್ಫೆಕ್ಷನ್ ಇದೆ ಅಂಥವರಿಗೆ ಸಿಂಪಲ್ ಆಗಿ ಒಂದು ಚಮಚ ಜೇನುತುಪ್ಪವನ್ನು ನಾವು ಕೈಯಲ್ಲಿ ಇಟ್ಟು, ಕ್ಲೀನ್ ಶುದ್ಧವಾದ ಕೈಯಲ್ಲಿಟ್ಟು ನೆಕ್ಕಿ ತಿಂದರೆ ಸಾಕು, ಗಂಟಲು ಥ್ರೋಟ್ ಕ್ಲಿಯರ್ ಆಗುತ್ತೆ. ಸಿಂಗರ್ಸ್ ಅಥವಾ ಸ್ಪೀಕರ್ಸ್, ತುಂಬ ಹೊತ್ತು ಮಾತನಾಡುವಂಥವರಿಗೆ, ಟೀಚರ್ಸ್ ಅಥವಾ ಭಜನೆ ಅಥವಾ ಭಾಗವತಿಕೆ ಮಾಡುವಂಥವರಿಗೆ ಇನ್ಸ್ಟೆಂಟ್ ಆಗಿ ಎನರ್ಜಿ ಕೊಡಲಿಕ್ಕೆ ಮತ್ತು ಥ್ರೋಟನ್ನು ಕ್ಲಿಯರ್ ಮಾಡಲಿಕ್ಕೆ ಜೇನುತುಪ್ಪ ಬಹಳಷ್ಟು ಮುಖ್ಯ. ಆದರೆ ಡಯಾಬಿಟಿಸ್ ಇದ್ದವರು ಸ್ವಲ್ಪ ಜಾಗರೂಕತೆಯಿಂದ ಉಪಯೋಗ ಮಾಡಬೇಕು. ತೂಕ ಕಡಿಮೆ ಮಾಡಬೇಕು ಅಂತದ್ದವರಿಗೆ ಈ ಜೇನುತುಪ್ಪ ಬಹಳಷ್ಟು ದೊಡ್ಡ ವರದಾನ. ಬೆಳಿಗ್ಗೆ ನಾವು ಖಾಲಿ ಹೊಟ್ಟೆಗೆ ಸ್ವಲ್ಪ ದಿನಗಳವರೆಗೆ ಲ್ಯೂಕ್ ವೆರಿ ತುಂಬ ಬಿಸಿ ಅಲ್ಲ, ಲ್ಯೂಕ್ ವಾರ್ಮ್ ಅಥವಾ ತುಂಬ ಉಗುರು ಬಿಸಿ ನೀರಿಗೆ ಒಂದು ಅಥವಾ ಎರಡು ಚಮಚ ಜೇನುತುಪ್ಪವನ್ನು ಹಾಕಿ ಒಂದು ಹದಿನೈದು ದಿನಗಳವರೆಗೆ ಕುಡಿದ್ರೆ ಸ್ವಲ್ಪ ವೆಯ್ಟ್ ರಿಡಕ್ಷನ್ಗೆ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆ ವ್ಯಾಯಾಮವನ್ನು ಮಾಡ್ತಾ ಮಾಡ್ತಾ ಯೋಗ ಆಸನ ಪ್ರಾಣಾಯಾಮಗಳನ್ನು ಮಾಡ್ತಾ ಸ್ವಲ್ಪ ಯೋಗ ಆಸನ ಪ್ರಾಣಾಯಾಮಗಳ ಜೊತೆಗೆ ಎಕ್ಸಸೈಸ್ ಮಾಡಿ ಸ್ವಿಮ್ಮಿಂಗ್ ಮಾಡ್ಬೋದು ಅಥವಾ ನಿದ್ರೆಯನ್ನು ಕಡಿಮೆ ಮಾಡ್ಬೋದು. ಹಲವು ವಿಷಯಗಳನ್ನು ಮಾಡೋದ್ರಿಂದ ತೂಕ ಕಡಿಮೆ ಆಗಲಿಕ್ಕೆ ಸಹಕಾರವಾಗುತ್ತೆ. ಜೇನುತುಪ್ಪ ಸ್ಕಿನ್ಗೆ ಬಹಳಷ್ಟು ಉತ್ತಮ. ತಮಗೆಲ್ಲ ಗೊತ್ತಿರ್ಬೋದು, ಕೆಲವರು ಪಿಂಪಲ್ಸ್ ಎಲ್ಲ ಇದ್ದಾಗ, ಸಣ್ಣ ಸಣ್ಣ ಪಿಂಪಲ್ಸ್ ಎಲ್ಲ ಮುಖದಲ್ಲಿ ಇದ್ದಾಗ ನೇರವಾಗಿ ಜೇನುತುಪ್ಪವನ್ನು ಹೀಗೆ ಹಚ್ಚಿ ಬೊಟ್ಟವಾಗಿ ಅಲ್ಲಿ ಹಚ್ಚುತ್ತಾರೆ. ಅದೇನು ಮಾಡುತ್ತೆ, ಒಳಗಿರುವಂತಹ ಒಂದು ಎಣ್ಣೆಯ ಪದಾರ್ಥವನ್ನು ಹೀರಿಕೊಳ್ಳುತ್ತೆ. ಜೇನುತುಪ್ಪದ ಲೇಪವನ್ನು ಕೂಡ ಮಾಡ್ತಾರೆ. ಆದರೆ ಕೆಲವರು ಹೇಳ್ತಾರೆ ಜೇನುತುಪ್ಪವನ್ನು ಮೀಸೆಗೆ ಅಥವಾ ಕೂದಲಿಗೆ ತಾಗಿದ್ರೆ ಬಿಳಿ ಆಗುತ್ತೆ ಅಂತ. ಅಂಥದ್ದೇನೂ ನಿದರ್ಶನಗಳಿಲ್ಲ. ಜೇನುತುಪ್ಪಕ್ಕೆ ರೂಕ್ಷತ ಅಂದರೆ ಡ್ರೈ ಮಾಡುವಂತಹ ಒಂದು ಗುಣಗಳಿರುವುದರಿಂದ ಮಲಬದ್ಧತೆ ಇದ್ದವರಿಗೆ ಜಾಸ್ತಿ ಜೇನುತುಪ್ಪ ಸೇವನೆ ಮಾಡೋದು ಉತ್ತಮವಲ್ಲ. Totally and finally doctor Rajkumar ಅವರು ಹೇಳಿದಾಗೆ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿನುಡಿಯೋ, ಎಲ್ಲರ ಜೀವನವು ಸವಿಯಾಗಿರಲಿ ಅಂತ ಹಲವಾರು ವಿಚಾರಗಳಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.